ಡುಮ್ಮಿ, I love you. ತಳ್ಬಿಡೋದೆ ಇವಾಗ ನಿಂಗೆ.
ಯಾಕಪ್ಪಿ ನನ್ನನ್ ಬಿಟ್ಟು ಯಾರನ್ನಾರು ನೋಡ್ಕೊಂಡಿದ್ಯೇನಪ್ಪಿ? ಭಯ ಆಯ್ತದೆ. ಭೀತಿಯಾಗಿದ್ದೀನಿ. ಮೊಸಳೆ ಇದೆ ಅಂತೆಲ್ಲ ಬೋಲ್ಡ್ ಹಾಕಿದಾರೆ. ಯಾವ
ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ದಿನವಾಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ. Welcome or welcome back to my new vlog guys. Guys, ಇವತ್ತು ಆಲ್ ಆಫ್ ಎ ಸಡನ್ ಇವಾಗ ನಾವು ಒಂದು Trip ಪ್ಲ್ಯಾನ್ ಮಾಡ್ಕೊಂಡ್ವಿ ವಿತ್ ಫ್ಯಾಮಿಲಿ. ಸೊ ಸಡನ್ನಾಗಿ ಹಿಂಗೆ ಪ್ಲ್ಯಾನ್ ಆಯಿತು, ಹೊರಟಿದ್ದೀವಿ. ಎಲ್ಲ ಪ್ಯಾಕ್ ಎಲ್ಲ ಆಗಿದೆ. ಟೈಮ್ ಎಕ್ಸಾಕ್ಟು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಆದರೂ ಎಲ್ಲ ರೆಡಿ ಇದ್ದೀವಿ. ನಮ್ಮ ಜೊತೆ ಯಾರಿದ್ದಾರೆ?
ಹಾಯ್,
ಅವರು ನಮ್ಮ ಜೊತೆ ಬರೋಕ್ಕೆ ರೆಡಿ ಇದ್ದಾರೆ.
ಹೌದು, ಸಿದ್ದು ಎಲ್ಲೋ ನಾನಲ್ಲೇ ಅಷ್ಟೇ.
ಗೈಸ್, ಎಲ್ಲ ಪ್ಯಾಕ್ ಆಗಿದೆ, ರೆಡಿ ಇದೆ. ಫಸ್ಟ್ ಪ್ಲೇಸ್ ಎಲ್ಲಿ ಏನು ಅಂತ ನಿಮ್ಗೆ ಹಂಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ. ಹೋಗಿದ ತಕ್ಷಣ ಆನ್ the way ಎಲ್ಲ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಗಾಯ್ಸ್. ಹಾಂ
ಇದು ಈ ಇನ್ಪುಟ್ ಇಲ್ಲಿಂದ ಬರ್ತಾ ಇದೆ. ಖುಷಿ ಇವಾಗ ನನ್ಗೊಂದು ಹಾಜ್ಮೋಲ ಕೊಟ್ಟಿದ್ದಾಳೆ ತಿನ್ನಕ್ಕೆ. ಟ್ವೆಲ್ವ್ ಓ ಕ್ಲಾಕಲ್ಲಿ ಹಾಜ್ಮೂಲ ತಿಂತಿದ್ದೀನಿ.
ಫ್ಯಾಮಿಲಿ ಎಲ್ಲ Trip ಹೋಗ್ತಾ ಇದೀವಿ.
ಹೌದು,
ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ.
ನೀರು ಹುಬ್ಬಳ್ಳಿ ಅನ್ಸುತ್ತೆ ಮೇ ಬಿ.
ಫೈವ್ ಟ್ವೆಂಟಿನಾ?
ಆ ಬಂಡಿ ಮಕ್ಕಳಮ್ಮ ನೋಡಕ ನಾನು ಅಂಗಾಳ ಪರಮೇಶ್ವರಿ ಅವಳು ಆಗಲ್ವೇ, ಲವ್ ಮಾಡೋರ್ ಕಂಡ್ರೆ ನಂಗಾಗಲ್ವೇ.
ಗೈಸ್, ಫೈನಲಿ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ ಇವಾಗ?
ಯಾರಿಗ್ ಗೊತ್ತು,
ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಬಂದು ಒಂದು ಬ್ರೇಕ್ ತಗೊಂಡಿದ್ದೀವಿ. ಕಂಟಿನ್ಯೂ ಜರ್ನಿ, ಒಂದೇ ಬ್ರೇಕು ಇವಾಗವರೆಗೂ.
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನಿದ್ದೆನೇ ಮಾಡ್ತಿದ್ದೆ.
ಸೊ ಇವಾಗ ಹೈವೇನಲ್ಲಿದ್ದೀವಿ. ಮಾರ್ನಿಂಗು ಫೈವ್ ಫಾರ್ಟಿ ಆಗಿದೆ. ನೈಟು ಟ್ವೆಲ್ಗ ಬಿಟ್ಟಿದ್ದಲ್ಲ, ಟ್ವೆಲ್ ಬಿಟ್ಟಿದ್ದು ಇವಾಗ ನೈನ್ ಫೈವ್ ಫಾರ್ಟಿ ಆಗಿದೆ, ಸಾರಿ.
ಹಾ, ಟ್ವೆಲ್ ಟ್ವೆಲ್
ಇನ್ನೊಂದು ಹಂಡ್ರೆಡ್ ಕಿಲೋಮೀಟ್ರು ಎಲ್ಲಿ ರೀಚ್ ಆಗ್ತೀವಿ ಅಂತ ಅದು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಂಡ್ರೆಡ್ ಅಷ್ಟೇನಾ? ಇನ್ನೂ ಜಾಸ್ತಿ ಇರ್ಬೇಕು.
ಇಲ್ಲ, ಹಂಡ್ರೆಡ್ ಅಷ್ಟೇ. ಇನ್ನೊಂದು ಹಂಡ್ರೆಡ್ ಕಿಲೋಮೀಟರ್ ಹೋದರೆ ರೀಚ್ ಆಗ್ತೀವಿ ಡೆಸ್ಟಿನೇಷನ್.
ಹಂಡ್ರೆಡ್ಗೆನೆ ಇನ್ನೂ ಟೂ ಅವರ್ಸ್ ತೋರಿಸ್ತಾ ಇದೆಯಾ ಜರ್ನಿ.
ಇಲ್ಲ ಇಲ್ಲ, ಬೇಗನೆ ಆಗ್ತೀವಿ. ಸ್ಟೇ ಟ್ಯೂನ್ ಗೈಸ್. ಫುಲ್ಲು ನಿದ್ದೆ ನಿದ್ದೆ ಅಂತೂ ಮಾಡಿಲ್ಲ ಒಂದು ಸೆಕೆಂಡು ಕೂಡ.
ಮೈ ಕೈ ನೋವು, ಅಲ್ಲಿ ಹೋದ್ಮೇಲೆ ಏನ್ ಮಾಡ್ತೀವೋ ಏನೋ.
ಗೈಸ್, ಫೈನಲಿ ಇವಾಗ ನಾವು ದಾಂಡೇಲಿಗೆ ರೀಚ್ ಆಗಿದ್ದೀವಿ. ರೆಸಾರ್ಟಿಗೆ ನಾವು ಯಾವ್ದು ನೋಡಿದ್ವಿ ಅದಕ್ಕೆ ಬಂದಿದ್ದೀವಿ. ಸೊ Resort ಎಂಟ್ರೆನ್ಸು ಬಂದಿದ್ದೀವಿ. ಬನ್ನಿ ಹಂಗೆ Resort ಟೂರ್ ಮಾಡೋಣ, ಹೆಂಗಿದೆ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. This is resort entrance. ಇದು the name ಬಂದ್ಬಿಟ್ಟು Dandeli ನೇಚರ್ ಮಿಸ್ಟ್ ಅಂತ. ಸೊ ಫಸ್ಟ್ ಟೈಮ್ ಗೈಸ್ ನಾನು ಒಂದು ರೆಸಾರ್ಟ್ಗೆ ಅಂತ ಬಂದಿರೋದು ಇದೇ ಫಸ್ಟ್ ಟೈಮು, ಯಾವತ್ತೂ ಕೂಡ ಬಂದಿರಲಿಲ್ಲ. ನೋಡೋಣ ಹೆಂಗೆ ಹೆಂಗಿರುತ್ತೆ experience, ಅದ್ರ ಮೇಲೆ ಏನೇನು ಎಂಜಾಯ್ಮೆಂಟ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಗೆ ಹಂಗೆ ಲೈವ್ ಮಾಡಿ ತೋರಿಸ್ತೀನಿ, ವೀಡಿಯೋ ತೋರಿಸ್ತೀನಿ. This is entrance guys. ಮಾಮೂಲಿ ಇಲ್ಲಿ ಕ್ಯಾರಮ್ ಎಲ್ಲ ಆಡಿಕೊಂಡು ಬರೋದು. ಈ ಎಂಟ್ರೆನ್ಸಿಂದ ಈ ಕಡೆ ಬಂದರೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ Resort ಬರ್ಬೇಕು ಬರ್ಬೇಕು ಬರಬೇಕು ಅಂತ, ಕಾಲನೇ ಕೂಡ ಬಂದಿರಲಿಲ್ಲ. ಆಮೇಲೆ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊತಿದ್ವಿ, ಹೋಗೋಕ್ಕೂ ಆಗ್ತಿರ್ಲಿಲ್ಲ. ಸೊ ಆ ದಿನ ಇವತ್ತು ಬಂದಿದೆ. ಇದು ಬಂದು ಟೆಂಟ್ ಸ್ಟೇ ಆಗೋದು ಗೈಸ್ ಇದು. ಬಟ್ ಇದು ಲಾಕ್ ಹಾಕಿದಾರೆ ಏನೋ ಗೊತ್ತಿಲ್ಲ, ಟ್ರೈ ಮಾಡೋಣ. ಗೈಸ್ ಇದು ಟೆಂಟ್ ಸ್ಟೇ ಆಗೋದು ನೈಟ್ ಟೈಮ್. ಈ ಏನಿದೆ ಪ್ಯಾಸೇಜ್, ಇದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಬೇರೆದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಬಟ್ ಹಿಂಗಿದೆ ಇದು. ಒಂದು ಬೆಡ್ ಇದೆ, ಟೂ ಬೆಡ್ಡು ಟೂ ಬೆಡ್ಡು ಕಪಲ್ಸ್ಗೂ ಸಪ್ರೇಟ್ ಇರುತ್ತೆ, ಬಟ್ ಎಲ್ಲ ಫ್ಯಾಮಿಲಿ ಕೂಡ ಒಟ್ಟಿಗೆ ಮಲ್ಕೊಬೋದು. ಏನಂದರೆ ಒಂದು ಸ್ವಲ್ಪ ಸೆಕೆ ಜಾಸ್ತಿ ಆಗ್ಬಿಡುತ್ತೆ ಗೈಸ್, ಬಿಸಿಲು ಇರೋದ್ರಿಂದ ಒಂದು ಸ್ವಲ್ಪ ತುಂಬ ಹೀಟ್ ಹೀಟ್ ಇರುತ್ತೆ. ಯಾಕಂದರೆ ಆಚೆಯಿಂದ ನೋಡ್ಬೋದು, ಮೇಲ್ಗಡೆ ಬಿಸಿಲು ಜಾಸ್ತಿ ಆದರೆ ಒಳಗಡೆ ಕಾವು ಜಾಸ್ತಿ ಆಗ್ಬಿಡುತ್ತೆ. ಆದ್ದರಿಂದ ಒಂದು ಸ್ವಲ್ಪ ಜಾಸ್ತಿ ಸೆಕೆ ಆಗ್ಬೋದು. ಸೆಕೆ ಆಗಿದ ತಕ್ಷಣ ಇಲ್ಲಿ ಡೈರೆಕ್ಟ್ ಬಂದು ಇಲ್ಲಿ ಬಿದ್ದುಬಿಡ್ಬೋದು ಆರಾಮಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ. ಅಲ್ಲಿಂದ ಡೂಬ್ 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 ಬಂದು ಹಿಂಗೆ ಬಿದ್ದುಬಿಡ್ಬೋದು ಆರಾಮಾಗಿ. ಒಂದು ಸೆಕೆಂಡ್ ಗೈಸ್, ಮೈಕ್ ಹಾಕ್ಕೊಬಿಡ್ತೀನಿ, ಯಾಕೋ ಇದು ಕಿರಿಕಿರಿ ಅನ್ನಿಸ್ತಿದೆ. ಗೈಸ್ ಈ ಏರಿಯಾ ಬಂದು ಕಿಡ್ಸ್ಗೆ ಸ್ವಿಮ್ ಬರಲೇ ಇದು, ಸ್ವಿಮ್ ಯಾರಿಗೆ ಬರಲ್ಲ ಅದು ಇದರಲ್ಲೂ ಆಡ್ಕೊಬೋದು ಆರಾಮಾಗಿ. ಕಿಡ್ಸ್ಗೆ ಅಂತಲೇ ಇದು ಮಾಡಿರೋದು. ಡೈ ಬೀಳ್ತಾರೆ ನೋಡಿ ಇವಾಗ ನಮ್ಮ ಬ್ರದರ್ ಹಂಗೆ. ಅಣ್ಣ ಬೀಳಿ ಒಂದು ಡೈ ಹಂಗೆ, ಡೈ ಬೀಳಿ ಎಲ್ಲಿಂದಾನೆ ಬೀಳಲ್ಲ.
ಗೈಸ್ ಫಸ್ಟೇ ಡೈ ಬೀಳಲ್ಲ, ಫಸ್ಟು ಚಳಿನ ಬಿಸಿನೆಲ್ಲ ನೋಡ್ಕೊಂಡು ಬೀಳೋದೇ ಆಯಿತು. ಇನ್ನೂ ಆ ಕಡೆನೂ ಇದೆ ಗೈಸ್, ಆ ಕಡೆ ಆಮೇಲೆ ತೋರಿಸ್ತೀನಿ. ಜಸ್ಟ್ ನಾವು ಬೇಗ ಬೇಗ ರೆಡಿ ಆಗ್ಬಿಟ್ಟು ಬರೋಣ, ಬಿಸಿಲು ಜಾಸ್ತಿ ಇದೆ, ಬೇಗ ಬೇಗ ಪಟ್ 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 ಅಂತ ಬಿದ್ಬಿಡು. ಆಳ ಇಲ್ವಾ? ಈ ಏರಿಯಾ ಬಂದು ನೈಟ್ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಫೈರ್ ಕ್ಯಾಂಪ್ ಹಾಕ್ಕೊಂಡು ಸುತ್ತ ಎಲ್ಲ ಕುತ್ಕೊಂಡು ಡ್ಯಾನ್ಸ್ ಆಡ್ಬೋದು, ಎಲ್ಲ ಗೆಟ್ ಟುಗೆದರ್ ಮಾಡ್ಬೋದು. ನೈಟ್ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಗೈಸ್ ಇನ್ನೊಂದು ಅದು ಟೆಂಟ್ ಕ್ಯಾಂಪ್ ಆದಮೇಲೆ ಸಪ್ರೇಟ್ ಇದೊಂದು ಮಾಡ್ಕೊಬೋದು. ಇದ್ರ ಹೋಮ್ ಟೂರ್ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ ರೂಮ್ದು ಹೋಮ್ ಟೂರ್ ಮಾಡೋಣ. ಗೈಸ್ ಇದೆ ನಮ್ಮದು ಎಂಟ್ರೆನ್ಸು.
ಇದು ಟೈಮ್ ಆಗೋಗಿದೆ.
ಹಾಂ
ನಿನ್ ಸ್ವಿಮ್ಮಿಂಗ್ ಡ್ರೆಸ್ ತಂದಿದ್ರೆ ಹಾಕೊಂಡ್ಬಿಡು. ನೈಟ್ ನಾನು ಅಮ್ಮ ಅಮ್ಮನ ಹತ್ರ ಕೇಳ್ಕೊ ಬರ್ತೀನಿ.
ಹಾಕ್ತೀನಿ ಹಾಕ್ತೀನಿ.
ನೈಟ್ ಬಂದು ಇದನ್ನ ರಿಟರ್ನ್ ಹಾಕೋಣ ಸಿದ್ದು.
ಓಕೆ ಓಕೆ ಗೈಸ್, ಇದು ನಮ್ಮದು ನಾವು ಮಾಡ್ಕೊಂಡಿರೋಂಥ ರೂಮ್ ಹೋಮ್ ಟೂರ್ ಇದು.
ಫೋನ್ಸ್ ಇಲ್ಲಿದೆ.
ಇಷ್ಟೇ ಅಂತ ಲಕ್ಸುರಿ ಏನಿಲ್ಲ,
ಇವೆರಡು ಯಾರ್ದು ಫೋನ್ಸ್? ಇನ್ನೊಂದಿದೆ ಇನ್ನೊಂದಿದೆ.
ಬಟ್ ಓಕೆ ಓಕೆ. ಇದು ಮಾಮೂಲಿ ವಾಶ್ರೂಮು.
ಚಿನ್ನ ಇಲ್ಲ.
ಅಂಥ ಲಕ್ಸುರಿಯಸ್ ಏನಿಲ್ಲ, ಬಟ್ ಓಕೆ ಓಕೆ ಇರೋದ್ರಲ್ಲಿ ನಮಗೆ ಅಡ್ಜಸ್ಟಬಲ್ ಆಗಿ ಚೆನ್ನಾಗಿದೆ.
ಸಿದ್ದು ಸಿದ್ದು ಬರ್ತೀರಾ ಇರ್ತೀರಾ?
ಬಂದೆ ಒಂದು ಟೂ ಮಿನಿಟ್ಸ್, ಬೇಗ ಬೇಗ ರೆಡಿಯಾಗಿ ಅದು ನಮ್ಮ ಗ್ಯಾಜೆಟ್ಸ್ ಎತ್ಕೊಂಡು ಬ್ಯಾಗಲ್ಲಿ ಹಾಕ್ಬಿಡಿ ಬಂದೆ.
ಗ್ಯಾಜೆಟ್ಸ್ ಏನ್ ಮಾಡ್ಬೇಕು?
ಗೈಸ್ ಫುಲ್ಲು Enjoy ಮಾಡಬೇಕು ಅಂತಲೇ ಫಿಕ್ಸ್ ಆಗಿ ಬಂದ್ಬಿಟ್ಟಿದ್ದೀವಿ. ಚೆನ್ನಾಗಿ ಸ್ಟ್ರೆಸ್ಸು ಬ್ಯಾಂಗ್ಳೂರಿಂದ ಇಲ್ಲಿ ಬಂದಿರೋದು ಫುಲ್ಲು ಸ್ಟ್ರೆಸ್ ಫ್ರೀ ಮಾಡ್ಕೊಂಡು ಆರಾಮಾಗಿ Enjoy ಮಾಡ್ಕೊಂಡು ಹೋಗಬೇಕು ಅಂತ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋದು. ಇದು ನಮ್ಮದು ಇನ್ನೊಂದು ರೂಮ್ ಗೈಸ್. ಬರ್ಬೋದಾ ಗೈಸ್? ಇದು ಇನ್ನೊಂದು ರೂಮು ನಮ್ಮದು ಬುಕ್ಕಿಂಗ್ ಆಗಿರೋದು. ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಇರ್ಬೋದು ಇಲ್ಲಿ.
ಹಾಂ, ಇವತ್ತು Dandeli Resort ಗೆ ಬಂದಿದ್ದೀವಿ ಫ್ಯಾಮಿಲಿ ಪೂರ್ತಿ Enjoy ಮಾಡೋಕ್ಕೆ. ಯಾವಾಗೂ ಇದ್ದಿದ್ದೇ ಕೆಲಸ ಕೆಲಸ ಮಾಡಿ ಬೆಂಗಳೂರಲ್ಲಿ ಇದ್ದಿದ್ದು ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ದಾಂಡೇಲಿಗೆ ಬಂದಿದ್ದೀವಿ. ಕುಟುಂಬ ಜೊತೆ ಮಕ್ಕಳು, ಫ್ರೆಂಡ್ಸು ಎಲ್ಲ ಬಂದಿದ್ದೀವಿ ಕುಟುಂಬವಾಗಿ Enjoy ಮಾಡೋದಕ್ಕೆ. ಅದರಲ್ಲಿ ನಮ್ಮ ಸಿದ್ಧ ತುಂಬ ನಮ್ಮನ್ನೆಲ್ಲ ಕಲರ್ಫುಲ್ಲಾಗಿ ತೋರಿಸ್ತಾ ಇದ್ದಾನೆ. Thank you.
Guys ಇಷ್ಟೇ ಇದು. ಇದು ಒಂದು ಮಾಮೂಲಿ ಫ್ಯಾಮಿಲಿ ಎಲ್ಲ ಇರೋ ಥರನೇ, ಎಕ್ಸ್ಟ್ರಾ ಏನಿಲ್ಲ. ಇದು ಗೊತ್ತಲ್ಲ, ವಾಶ್ರೂಮ್ ನಾರ್ಮಲಾಗಿ ಇರುತ್ತೆ, ಇದೇನೇನು ತೋರಿಸೋದು ಬೇಡ, ಟೈಮ್ ಆಗಿದೆ.
ಎಲ್ಲ ರೆಡಿಯಾಗಿ ಬೇಕು ಬೇಗ ಗೈಸ್. ಇದು ಬಿಟ್ಟು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಕೂಡ ಇದೆ, ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಈಗ ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಿಮ್ ಮಾಡಿಬಿಡ್ಬೇಕು, ತುಂಬ ಟೈರ್ಡ್ ಆಗಿಬಿಟ್ಟಿದ್ದೀನಿ, ರಿಲ್ಯಾಕ್ಸ್ ಆಗಿಬಿಡ್ತೀನಿ.
ಪಟ್ಟ ನಂಗೆ ಹೊರಡು, ಅವ್ನು ಲಾಕ್ ಮಾಡಿದೀನಿ ಅವ್ನ್ದ್ರಲ್ಲಿ ಗ್ಯಾಜೆಟ್ಸ್.
ಹೋಗಿದಾರ? ಹಾಂ, ಒಳಗೆ ಇದ್ದಾರೆ. ಗೈಸ್, ಬಂದಿದ ತಕ್ಷಣ ಒಂದು welcome juice ಕುಡಿದ್ಬಿಟ್ಟು ಸ್ವಿಮ್ಮಿಂಗಿಗೆ ರೆಡಿ ಆಗೋದೆ. ಹೌದು, ಎಷ್ಟು ಜ್ಯೂಸ್, ಕರ್ಬೂಜ ಜ್ಯೂಸ್ ಇದು ಪಕ್ಕ ತಂಪಿಗೆ ಸೂಪರ್ ಆಗಿರುತ್ತೆ, ಚೆನ್ನಾಗಿದೆ. ಬೇಗ ಹಂಗೆ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ಬಿಡೋಣ. ಡುಮಿ ಬೇಗ ಬಾ. ಹಾರ್ಟ್ ಶೇಪ್ ಮಾಡು, ಹಾರ್ಟ್ ಶೇಪ್. ಗೈಸ್, ಇವಾಗ ನಮ್ಮದು ಊಟ ಎಲ್ಲ ಮುಗೀತು, ಸ್ವಿಮ್ಮಿಂಗ್ ಆಯಿತು, ಬಟ್ಟೆ ಎಲ್ಲ ಚೇಂಜು ಆಗೋಯ್ತು. ಈಗ ನಾವು ಗೇಮಿಂಗ್ಸ್ಗೆ ಹೋಗ್ತಾ ಇದ್ದೀವಿ. ಯಾವ್ಯಾವ ಗೇಮ್ ಅಂತ ಅದನ್ನು ಬ್ಲಾಗ್ ಮಾಡ್ತೀವಿ, ನೋಡ್ತಾ ಇರಿ, ಬರ್ತಾ ಇರಿ ನಮ್ಮ ಜೊತೆನೂ ನೀವು ಬರ್ತಾ ಇರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಬೇಗ.
ಸಿಂಹ ಏನಾರು ಬಂದ್ರೆ ಹೆಂಗೆ?
ಕಾರು ಇದು ಗ್ಲಾಸ್ ಹಾಕೋಬಿಡಿ ಅಷ್ಟೇ.
ಹೊಡಿಯಲ್ವ ಅದು?
ಹಾ,
ಹೊಡಿಯಲ್ವ ಅದು? ಒಂದ್ ನಿನ್ಗೆ ಹೊಡೆಯುತ್ತೆ ಫಸ್ಟ್.
ಯಾಕೆ ಹೊಡಿತದೆ? ಕಾರ್ ಕ್ರಾಸಸ್ ಮಾಡ್ತದೆ ಅಷ್ಟೇ.
ಗೈಸ್, ಫೈನಲಿ ಜಾಗಕ್ಕೆ ಬಂದಿದ್ದೀವಿ ನಾವು. ಗೇಮ್ಸ್ ಎಲ್ಲ ಅಲ್ಲಿ ಆಡ್ತವ್ರು ನೋಡಿ, ಎಲ್ಲ ನಿಂತಿದ್ದಾರೆ. ಎಷ್ಟು ಎಕ್ಸೈಟ್ ಆಗಿದೆಯಲ್ಲ ಓಕೆ.
ಎಕ್ಸೈಟ್ ಇಲ್ಲ, ಸಿಕ್ಕಾಪಟ್ಟೆ ನಿದ್ದೆಲಿದ್ದೀನಿ.
ಆಯ್
ಕಣ್ಣೆಲ್ಲ ಸಿಕ್ಕಾಪಟ್ಟೆ ಉರಿ, ನಿಜ ಒಪ್ಕೋಬೇಕು. ನೈಟೆಲ್ಲ ನಿದ್ದೆ ಇಲ್ಲ, ಬಂದಾಗಿಂದ ನೀರೆಲ್ಲ ಹಾಕ್ತಿದ್ದಾರೆ. ಊಟ ಆಗಿ ಈ ಬಿಸಿಲಿಗೆ ನಿದ್ದೆ ಬೇಕು ಅಷ್ಟೇ. ಎಕ್ಸೈಟ್ ಆಗಿಲ್ಲ, ಮೇ ಬಿ ನೀರಲ್ಲಿ ಆಟ ಆಡ್ಬೇಕಾದ್ರೆ ಎಕ್ಸೈಟ್ ಆಗ್ತೀನೋ ಏನೋ ಗೊತ್ತಿಲ್ಲ.
ನೀರಲ್ಲ ಅಲ್ಲಿ ನೋಡಲ್ಲಿ ಹೆಂಗ್ ಹೋಗ್ತವ್ರೆ.
ಜಿಪ್ ಲೈನ್ ಅಪ್ಪಿ, ನನ್ನನ್ನು ಅಲ್ಲಿಗೆ ತಳ್ತೀಯಾ ಅಪ್ಪಿ?
Guys, zip line guys crazy ಆಗಿರುತ್ತೆ. ನಮ್ ಡುಮ್ಮಿಗೆ ಹಾಕಿ ಹಿಂಗ್ ತಳ್ಬಿಡೋದೇ ಇವಾಗ,
ಅಪ್ಪಿ ಬೇಡ ಅಪ್ಪಿ, ನಂಗಿರೋದೊಂದೇ.
ಜಿಪ್ ಲೈನ್ ಹಾಕಿ ತಳ್ಬಿಡೋದೇ ಇವಾಗ ನಿಂಗೆ.
ಯಾಕಪ್ಪಿ ನನ್ನನ್ ಬಿಟ್ಟು ಯಾರನ್ನಾರು ನೋಡ್ಕೊಂಡಿದ್ಯೇನಪ್ಪಿ?
ಹಾ
ಸಿದ್ದಮ್ಮ ಬಿದ್ದೆ
ಅಡ್ವೆಂಚರ್, ಆ ಆ ಜಂಪ್ ಜಂಪ್
ಬಿದ್ರೆ ಅಂತ ಭಯ ಐತೈತೆ. ಅಪ್ಪಿ, ಕಾರಲ್ಲಿ ಬಟ್ಟೆ ಎತ್ಕೋಬೇಕಿತ್ತು.
ಕಮಾನ್. ಆ
ಎಗ್ರು
ಕೈ ಹಿಡ್ಕೊಳ್ಳೆ.
ಗೈಸ್ ಸಖತ್
ಸೈಕಲ್ ಚೆನ್ನಾಗಿ ಹೂಬಿರಮ್ಮ.
ಗೈಸ್ ಸಖತ್ ಎಕ್ಸೈಟ್ ಆಗಿದ್ದೀನಿ, ಹೆಂಗಾಗುತ್ತೋ ನೋಡೋಣ.
ಭಯ ಆಯ್ತದೆ, ಅದ್ ಹೇಳ್ಕೊಳಕ್ಕಾಗಲ್ಲ.
ನಾ ಸತ್ತ ಹೋಗಿರ್ತೀನಲ್ಲ ಸೀತಾ,
ಅದೇ.
ಓ
ಅಲ್ಲಿ ಹೋಗೋಷ್ಟ್ರಲ್ಲೇ
ಭಯ ಆಯ್ತದೆ, ಮೊಸ್ಲು ಏನಾರ ಐತಾ, ಹಾವೈತ್ ಏನಾದ್ರು ಇದೆ ಐತಾ ಅಂತ.
ನೋಡ.
ಗೈಸ್, ಕ್ರೇಜಿ ಆಗಿದೆ ಗೈಸ್, ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ ಫುಲ್ಲು.
ನಾನು ಏನೇ ಎಕ್ಸೈಟ್ ಆಗಿಲ್ಲ, ಭಯ ಭೀತಿ ಆಗಿದ್ದೀನಿ. ಮೋಸ್ಟ್ಲಿ ಇದೆ ಅಂತೆಲ್ಲ ಬೋಲ್ಡ್ ಹಾಕಿದಾರೆ, ಯಾವ ಹಾವಾಯ್ತೋ ಏನ್ ಕತೆ.
ಮೊಸಳೆ ಇದ್ರು ಅಷ್ಟೇ, ತಿಮಿಂಗಿಲ ಆಗಿದ್ರು ಅಷ್ಟೇ ಗೈಸ್, ನುಗ್ಗೋದೆ, Enjoy ಮಾಡೋದೇ ಅಷ್ಟೇ ಇವಾಗ.
ಅಲ್ಲಿ ಏನಾಯ್ತು ನೋಡ್ರಿ, ಅವ್ರೇನ್ ಟಿಕೆಟ್.